ಮುಂದಿನ ಸಿಎಂ DK Shivakumar ಅಂತ ಶಾಸಕ ಬಾಲಕೃಷ್ಣ ವೇದಿಕೆಯಲ್ಲಿ ಕೊಟ್ಟಂತಹ ಹೇಳಿಕೆ. ಬಾಲಕೃಷ್ಣ ಹೇಳಿಕೆಗೆ ಮಾಜಿ ಸಂಸದ DK Suresh ಸ್ಪಷ್ಟನೆ ಕೊಟ್ಟಿದ್ದಾರೆ. ಪಾಸಿಂಗ್ ಸ್ಟೇಟ್‌ಮೆಂಟ್ ಅದು, ಸ್ವಾಗತ ಮಾಡುವಾಗ ಹೇಳಿದಾರಷ್ಟೇ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ DK Suresh. ಕೆಲವರು ಮೇಲ್ ಹತ್ತಿಸ್ಬೇಕು ಅಂತ ಹೀಗೆಲ್ಲ ಹೇಳ್ತಾರೆ, ಮಂತ್ರಿ ಆಗಬೇಕು ಅಂತಾರೆ, ಸಿಎಂ ಆಗಬೇಕು ಅಂತಾರೆ. ರಾಜಕೀಯ ಉದ್ದೇಶವನ್ನ ಇಟ್ಕೊಂಡು ಕೊಟ್ಟಂತಹ ಹೇಳಿಕೆ ಅಲ್ಲ ಅದು ಅಂತ DK Suresh ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೊಂದು ಪಾಸಿಂಗ್ ಸ್ಟೇಟ್‌ಮೆಂಟ್ ಅದು. ವೇದಿಕೆಯಲ್ಲಿರೋರನ್ನ ಸ್ವಾಗತ ಮಾಡುವಾಗ ಆ ಲೈನ್ ಅನ್ನ ಹೇಳಿದ್ದಾರೆ, ಆ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರಷ್ಟೇ ಅಂತ DK Suresh ಸ್ಪಷ್ಟನೆ ಕೊಟ್ಟಿದ್ದಾರೆ.
ಪಾಸಿಂಗ್ ಸ್ಟೇಟ್ಮೆಂಟ್ಸ್, ಅದೇನು ಪರ್ಟಿಕ್ಯುಲರ್ ಸ್ಟೇಟ್ಮೆಂಟ್ ಅಲ್ಲ. ಪಾಸಿಂಗ್ ಸ್ಟೇಟ್ಮೆಂಟ್ ಯಾರನ್ನಾರ ಸ್ವಾಗತ ಮಾಡುವಾಗ ಅಥವಾ ಇನ್ನೇನಾರು ಕೆಲಸ ಮಾಡಿಸ್ಕೋಬೇಕು ಅಂತ ಅಂದಾಗ ಮೇಲತ್ಸೋದು ಸಹಜ ಅಂತ ಸ್ಟೇಟ್ಮೆಂಟ್ಗಳು. ಯಾವುದೇ ದೃಷ್ಟಿಕೋನ ಇಟ್ಕೊಂಡು ಮಾತಾಡಿದಂಥದ್ದು ಒಂದು ಖಚಿತವಾದಂಥದ್ದು. ಈಗ ಯಾರು ಹೋಯ್ತು ಅಂದ್ರೆ ನೀವು ಮಂತ್ರಿ ಆಗಬೇಕು ಅಂತಾರೆ, ಅಥವಾ ಇನ್ನೊಬ್ರು ಮುಖ್ಯಮಂತ್ರಿ ಆಗಬೇಕು ಅಂತಾರೆ. ಸೊ ಅದೆಲ್ಲನೂ ಕೂಡ ಆದರೆ ಯಾವುದೇ ರಾಜಕೀಯದ ಒತ್ತಾಸೆಯನ್ನು ಇಟ್ಕೊಂಡು ಹೇಳೋದಂತ ಪಾಸಿಂಗ್ ಸ್ಟೇಟ್ಮೆಂಟ್ಸ್, ಅದೇನು ಪರ್ಟಿಕ್ಯುಲರ್ ಸ್ಟೇಟ್ಮೆಂಟ್ ಅಲ್ಲ. ಪಾಸಿಂಗ್ ಸ್ಟೇಟ್ಮೆಂಟು ಯಾರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.